ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ ರೀ, ಹೇಳ್ರಿ.
ಇದೊಂದು Force Toofan ಒಂದು ವೆಹಿಕಲ್ ಕಳಿಸ್ಕೊಡಿದ್ರಲ್ಲ?
ಯಾವ್ದು ಸರ? ಫೋ ಹಾಂ.
ಗಾಡಿ. ಕ್ರೂ ಕ್ರೂಸರ್.
ಹಾಂ, ಕುರ್ಜರ್, ಹಾಂ ರೀ.
ಮಾಡಲ್ ಎಷ್ಟಿದೆ?
ಮಾಡಲ್ ಐದು ಐತ್ರಿ ಅಣ್ಣ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓರ್ ಓನರ್?
ಹಾಂ.
ಹಾಂ, ಎಂಟು ಐತ್ರಿ.
ಎಂಟು ಓನರ್ ಆಗಿದ್ದಾರೆ.
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಓಕೆ ಐತ್ರಿ.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಲೋನ್ ಇಲ್ರಿ ಅಣ್ಣ. ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಹಾಂ.
ಓಡಿರೋದು ಎಷ್ಟು ಓಡಿದೆ ಗಾಡಿ?
ಅಣ್ಣ, ಈಗ ಮೀಟರ್ ತೆಗೆದು ಹಾಕೈತ್ರಿ.
ಹ್ಞೂ.
ಈಗ ಮೂವತ್ತು ಸಾವಿರ ರನ್ನಿಂಗ್ ಐತ್ರಿ.
ಹೌದಾ?
ಹ್ಞೂ.
ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆ ಎಲ್ಲ?
ಗಾಡಿ ಕಂಡೀಷನ್ ಐತಿ ನೋಡ್ರಿ, ಈಗ ಅಂಜನಾದ್ರಿ ಐತಿ ನೋಡ್ರಿ.
ಲೋನ್ ಏನಿಲ್ಲ ತಾನೆ ಗಾಡಿ ಮೇಲೆ?
ಹಾಂ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಏನ್ ಇಲ್ರಿ.
ಏನೇನು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಅಣ್ಣ, ಸಿಸ್ಟಮ್ ಎಲ್ಲ ಐತ್ರಿ ಎಲ್ಲ. ಈಗ ಉಪ್ಪರ್ ರೇಟ್ ಬಂದ್ ಬಿದ್ದೈತ್ರಿ.
ಹ್ಞೂ.
ಹ್ಮ್ ಎಲ್ಲ ಸಿಸ್ಟಮ್ ಐತ್ರಿ.
ಹೌದಾ?
ಹ್ಮ್ ಹ್ಮ್.
ಇದು ಟೈರ್ಗಳು?
ಟಯರ್ ಮುಂದಿನ ಎರಡು ರಿಮೋಟ್ ಅದಾವ್ರಿ, ಹಿಂದಿನ ಕೇಸಿಂಗ್ ಅದಾವ್ರಿ.
ಗಾಡಿ ಆಕ್ಸಿಡೆಂಟು, ರಿಪೇಂಟು ಈ ಥರ ಏನಾಗಿಲ್ಲ ತಾನೆ?
ರೀಪೇಂಟ್ ರೀ?
ರಿಪೇಂಟ್ ಆಗಿದೆಯಾ?
ರೀಪೇಂಟ್ ಅಂದ್ರ ನಾ ಹೆಂಗೈತ್ರಿ, ಇದು ಬಾಡಿ ತೆಗದ್ ಹಾಕಿದ ಐತ್ರಿ ನೋಡ್ರಿ.
ಹ್ಞೂ ಹ್ಞೂ ಬಾಡಿ ಬೇರೆ ಹಾಕ್ಸಿದ್ರಾ?
ಹ್ಮ್ ಹಾ, ಬ್ಯಾರೆ ಪೈಲೆ ಓನರ್ಗಳು ಹಾಕ್ಸಿದ ಐತ್ರಿ.
ಹ್ಞೂ.
ಹದಿನಾಲ್ಕರ ಬಾಡಿ ಐತ್ರಿ.
ಹೌದಾ? ಇದು ಇಂಜಿನು?
ಇಂಜಿನ್ ಡಬಲ್ ಟಾಪ್ ಐತ್ರಿ.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಹ್ಮ್. ಇದು ನಾವು ಬೆಳಗಾಂ ಡಿಸ್ಟಿಕ್ ರೀ.
ಹ್ಞೂ.
ಉಳ್ಳಾಗಡ್ಡಿ ಕಾಣಂಪುರ. ಕೊಲ್ಲಾಪುರ.
ಬೆಳಗಾವಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ಬೆಳಗಾವದಿಂದ ಮೂವತ್ತು ಕಿಲೋಮೀಟ್ರ್.
ರೇಟ್ ಎಷ್ಟು ಹೇಳ್ತಿದ್ರಿ ಇದು ಗಾಡಿಗೆ, ನಿಮ್ಮ ಗಾಡಿ?
ಅಣ್ಣ, ನಾಲ್ಕು ಹೇಳಿದವ್ರಿ.
ನಾಲ್ಕು ಲಕ್ಷದ?
ಹಾಂ, ನಾಲ್ಕು ನಾಲ್ಕ ಹೇಳಿದ್ರಿ.
ನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನು ಬಂದು ನೋಡ್ರಿ, ನಾವು ಪಸಂದ್ ಇರ್ತಾರೆ ಏನು ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡಾಕ ಬರ್ತೈತ್ರಿ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಹ್ಞೂ ರೀ.
ಇವಾಗ ನಾಲ್ಕು ಲಕ್ಷ ಹೇಳ್ತಿದ್ದೀರಲ್ಲ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ. ಆಯ್ತು ಆಯ್ತು ರೀ.
Thank you.
ಹಾಂ. ಹ್ಞೂ.